ಈ ಸತಿ ನಡೆಯುವ ಒಂದು ಗಣೇಶೋತ್ಸವದಲ್ಲಿ ಡಿ ಜೆ ಕಾರ್ಯಕ್ರಮಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಡಿ ಡಿ ಜೆ ಬಳಸಬಾರ್ದು ಅಂಥೇಳಿ. ಅದನ್ನು ಪೊಲೀಸ್ ಇಲಾಖೆ ಪಾಲಿಸ್ತಾ ಇದೆ. ಪೊಲೀಸ್ ಇಲಾಖೆ ಬಗ್ಗೆ ನಾವೇನು ದೂರ ಆಗಿಲ್ಲ. ಆದರೆ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ನಮ್ಮದಲ್ಲದೆ ಬೇರೆ ಹೊರ ಜಿಲ್ಲೆಗಳಿಗೆ, ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಿಷೇಧ ಆಗಿದೆ, ಹೊರ ಜಿಲ್ಲೆಗಳಲ್ಲಿ ಹುಬ್ಬಳ್ಳಿ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲೆಲ್ಲ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದೇನಾಗಿದೆ ಆದರೆ ಅಂದರೆ ನಮ್ಮ ಒಂದು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂಥ ಒಂದು ಧ್ವನಿವರ್ಧಕ ಮಾಲೀಕರಿಗೆ ಮತ್ತು ಕಾರ್ಮಿಕರಿಗೆ ಇದರಿಂದ ಭಾಳ ತುಂಬ ನಷ್ಟ ಉಂಟಾಗಿದೆ. ಯಾಕಂದರೆ ಸರ್ಕಾರ ನಮಗೆ ಮಲ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಏನು ನಾವು ಇದು ಧ್ವನಿವರ್ಧಕದ ಏನು ನಡೆಸ್ತಾ ಇದ್ದೀವಿ, ಇದು ಒಂದು ರಾಜ್ಯದಲ್ಲಿ ನಡೆಯುವಂಥದ್ದು ಕೆಲವು ಅಕ್ರಮ ಚಟುವಟಿಕೆಗಳಿಗೆ ಅದಕ್ಕೆ ಹೋಲಿಸ್ತಾ ಇದ್ದಾರೆ ನಮಗೆ. ಹಾಗಾಗಿ ನಮ್ಮ ಒಂದು ಬೇಡಿಕೆ ಏನಂತ ಹೇಳಿದ್ರೆ, ಈ ಒಂದು ಧ್ವನಿ ವರ್ಧಕ ಹಾಕಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ ಅನ್ನೋದೇ ನಮ್ಮದೊಂದು ಬೇಡಿಕೆ ಆಗಿರುತ್ತೆ. ಮಿಲಾದ್ ಮತ್ತು ನಾವು ಇದು ಗಣೇಶೋತ್ಸವ ಒಟ್ಟಿಗೆ ಬರೋದ್ರಿಂದ ಹದಿನೈದರವರೆಗೆ ನಿಷೇಧ ಅಂತ ಇದೆ. ಅದ್ರ ಮೇಲೆ ಅವಕಾಶ ಕೊಡ್ಬೋದು ಅಂತೇಳಿ ನಮ್ಮ ಅನಿಸಿಕೆ. ಮುಂದೆ ಏನಾಗುತ್ತಂತ ಗೊತ್ತಿಲ್ಲ.
ಸರ್, ಈ ಮೂಲಕ ಜಿಲ್ಲಾಡಳಿತಕ್ಕೆ ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡೋದಾದ್ರೆ?
ನಾವು ಜಿಲ್ಲಾಡಳಿತ ಇದಕ್ಕೆ ಎಸ್ ಪಿ ಅವ್ರ ಹತ್ರ ಹೋಗಿದ್ವಿ. ನಮ್ಮ ಇಡೀ ಚಿಕ್ಕಮಗಳೂರು ಜಿಲ್ಲೆ ಶಾಮಿಯಾನದ ಮಾಲೀಕರೆಲ್ಲ ಸೇರಿ ಹೋಗಿದ್ವಿ. ಅಲ್ಲಿ ಹೇಳಿದ್ರೆ, ಇಲ್ಲ ನಮಗೆ ಆದೇಶ ಇಲ್ಲ, ಎರಡು ಸ್ಪೀಕರ್ ಮಾಡಲಿಕ್ಕೆ ಮಾತ್ರ ಅನುಮತಿ ಕೊಡ್ತೀವಿ ಅಂತೇಳಿ ಜಿಲ್ಲಾಧಿಕಾರಿ ಇವರು ಎಸ್ ಪಿ ಅವರು ಪರ್ಮಿಷನ್ ಕೊಟ್ಟರು. ಆಮೇಲೆ ಹೇಳಿದ್ರು, ಮಾರನೇ ದಿವಸ ನಮಗೊಂದು ಡೆಮೋ ಹಾಕಿ ತೋರಿಸಿ ಅಂತೇಳಿ. ಚಿಕ್ಕಮಗಳೂರಲ್ಲೇ ನಿಮ್ಮ ಡಿಸ್ಟಿಕ್ ಫೀಲ್ಡ್, ಇದು ಡಿಸ್ಟಿಕ್ ಫೀಲ್ಡ್ ಅಲ್ಲ, ಪೊಲೀಸ್ ಗ್ರೌಂಡಲ್ಲಿ ಡೆಮೋ ಹಾಕಿ ಕೊಟ್ವಿ ಸೌಂಡ್ಸಿಂದು. ಆದರೆ ಅಲ್ಲಿ ಆ ಆದೇಶನ ಎಲ್ಲ ಆ ಸ್ಟೇಷನಿಗೆ ಕಳಿಸ್ತೀವಿ ಅಂತ ಹೇಳಿದ್ರು, ಕಳಿಸಿದರು. ಆಮೇಲೆ ಇಲ್ಲ, ಎರಡೇ ಸ್ಪೀಕರ್ ಹಾಕಬೇಕಂತ ಹೇಳಿ ಪರ್ಮಿಷನ್ ಕೊಟ್ಟರು. ಅದನ್ನು ನಾವು ಪಾಲಿಸ್ತಾ ಇದ್ದೀವಿ. ಯಾಕಂದರೆ ಈಗ ಎಲ್ಲೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ಸ್ಪೀಕರ್ ಮೂರು ಸ್ಪೀಕರ್ ಮೇಲೆ ಯಾರೂ ಹಾಕ್ತಾ ಇಲ್ಲ. ಆದರೆ ಏನಾಗ್ತಿದೆ ಅಂತ ಹೇಳಿದ್ರೆ, ಹೊರಗಡೆಯಿಂದ ಸೌಂಡ್ ಸಿಸ್ಟಮ್ ಬಂದು ಡಿ ಜೆಗಳು ಉಡುಪಿ ಜಿಲ್ಲೆಯಿಂದ, ಮಂಗಳೂರಿಂದ, ಅಲ್ಲಿಂದೆಲ್ಲ ತರಿಸಿ ಇಲ್ಲಿ ಹಾಕ್ತಾ ಇದ್ದಾರೆ. ಹಾಕಿ ಇಲ್ಲಿ ಇದ್ದವರಿಗೆ ತೊಂದರೆ ಆಗಿದೆ ಈಗ. ಯಾಕಂದರೆ ನಾವು ಆ ಆದೇಶನ ಪಾಲಿಸ್ತಾ ಇದ್ದೀವಿ, ಹೊರಗಿಂದ ಬಂದವರು ಆ ಆದೇಶನ ತಪ್ಪಿಸ್ತಾ ಇದ್ದಾರೆ. ಅಂದರೆ ಈಗ ಎರಡು ದಿನದಿಂದ ಏನಾಗಿದೆ ಅಂದರೆ, ಚೌತಿ ಪ್ರಾರಂಭ ಆಯ್ತಲ್ಲ, ಅಲ್ಲಿಂದ ಬಂದಿದ್ದು ಕೆಲವು ಡಿ ಜೆಗಳನ್ನೆಲ್ಲ ಕೊಪ್ಪ ಡಿ ಎಸ್ ಪಿ ಅವರು, ಆಮೇಲೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಸವರಾಜ್ ಅವರು ಅದನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಈಗ ನಿನ್ನೆನೂ ಎಲ್ಲ ಹೊರಗಡೆ ಸ್ವಲ್ಪ ಹಾಕಿದರು, ಎನ್ ಆರ್ ಪುರ ತಾಲೂಕಲ್ಲಿ ಹಾಕಿದರು, ಅದಕ್ಕೂ ಡಿ ಎಸ್ ಪಿ ಸಾಹೇಬರು ಅದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ. ಶೃಂಗೇರಿಯಲ್ಲಿ ಹಾಕಿದರು ಅವತ್ತು, ಇವತ್ತು ಈಗ ನಾಳೆ ನಾಡಿದ್ದೆಲ್ಲ ಹಾಕುವಂಥದ್ದಿದೆ. ಅದಕ್ಕೆಲ್ಲ ಪೊಲೀಸ್ ಇಲಾಖೆಯಿಂದ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಕಬಾರ್ದು ಅಂತೇಳಿ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಇದ್ದವ್ರು ಹಾಕದೇ ಇದ್ದಾಗ ಹೊರಗಡೆ ಅವ್ರು ಹಾಕ್ತಾರೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಸಮಸ್ಯೆನೇ. ನಾವು ಕಾನೂನನ್ನು ಪಾಲಿಸ್ತಾ ಇದ್ದೀವಿ, ಹೊರಗಡೆಯವರು ಬಂದು ಅದನ್ನು ಹಾಳು ಮಾಡ್ತಾ ಇದ್ದಾರೆ.
ಡಿ ಜೆ ಬ್ಯಾನ್ ಬಗ್ಗೆ ನಾವು ಸಂಪೂರ್ಣವಾಗಿ ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರನೇ ಕಾನೂನಿನ ಪ್ರಕಾರ ಹೋಗ್ಬೇಕು. ನಮ್ಗೆ ಎರಡೇ ಬಾಕ್ಸು ನಮಗೆ ಅನುಮತಿ ಕೊಟ್ಟಾಗ ನಾವು ಯಾರು ಕೂಡ ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷರ ಜೊತೆ ಕೂಡಿ ನಾವೆಲ್ಲ ಯಾರು ಇದನ್ನು ಎರಡು ಬಾಕ್ಸ್ ಹಾಕಿ ಏನು ಮಾಡೋಕ್ಕಾಗಲ್ಲ, ಮಾಡಬಾರ್ದು ಅನ್ನೋದು ತೀರ್ಮಾನಕ್ಕೆ ಬಂದಾಗ ಹೊರಗಡೆಯಿಂದ ಬಂದಾಗ ನಮ್ಗೆ ತುಂಬ ಹೊರಗಡೆಯಿಂದ ಬಂದು ಮಾಡ್ತಾರೆ, ಅನೇಕ ಜಿಲ್ಲೆಗಳಲ್ಲಿ ಅವಕಾಶ ಕೊಡ್ತಿದ್ದಾರೆ. ಇದೆಲ್ಲ ನಮ್ಮ ಹೊಟ್ಟೆ ಮೇಲೆ ಹೊಡೆಯುವಂಥ ಪ್ರಯತ್ನ ತುಂಬ ಆಗ್ತಾಯಿದೆ. ಅದಕ್ಕಿಂತ ಬಗ್ಗೆ ಸರ್ಕಾರ ಕೂಡ ನಮಗೆ ಒಂದು ಎರಡು ತಿಂಗಳ ಮುಂಚೆನೇ ಅಧಿಕೃತವಾಗಿ ಹೇಳಿದಿದ್ರೆ ಈ ಸೌಂಡು ಉದ್ಯೋಗದ ಮೇಲೆ ಮಾಡುವಂಥ ಇನ್ವೆಸ್ಟ್ಮೆಂಟು ಎಲ್ಲ ಉಳಿದು ಸಾಲಗಳು, ನಾವು ಕೊಟ್ಟಂಥ ಬಡ್ಡಿಗಳು, ಸಮಸ್ಯೆಗಳು ಎಲ್ಲ ಕೊರತೆಗಳು ಕಮ್ಮಿ ಆಗ್ತಿದೆ. ಇದನ್ನು ಸರ್ಕಾರ ಗಮನಿಸಬೇಕಂತ ಕೊಪ್ಪ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಜಿಲ್ಲಾದಿಂದ ವಿನಂತಿ ಮಾಡ್ಕೊಳ್ತೀವಿ.
ಕಾನೂನಿನ ಚೌಕಟ್ಟು ಹಾಗೂ ಜಿಲ್ಲಾಧಿಕಾರಿಗಳ ಆದೇಶವನ್ನ ನಾವು ಪಾಲಿಸಿದೆವು. ಆದರೆ ಬೇರೆ ಕಡೆಯಿಂದ ಡಿಜೆಯನ್ನ ತಂದು ಈ ಭಾಗದಲ್ಲಿ ಹಾಕಲಾಗುತ್ತಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ಸುರೇಂದ್ರ ಆಚಾರ್ ಹೇಳಿದರು.
ಆದ್ರೂ ಅವ್ರು ಎರಡು ಬಾಕ್ಸಿಂದ ಏನು ಅಷ್ಟು ವಿಸಿಬಲ್ ಏನು ಆಗುದಿಲ್ಲ. ಆದ್ರೂ ಅವ್ರು ಆ ತರ ಹೇಳ್ತಾರೆ. ಆದ್ರೆ ನಾವೆಲ್ಲ ಏನ್ ಮಾಡಿದೀವಿ ಅಂದ್ರೆ, ಚಿಕ್ಕಮಗಳೂರು ಡಿ ಎಸ್ ಪಿ ಅವ್ರು ಹೇಳಿದಾರಲ್ಲ ಅಂತ ಹೇಳಿ ನಾವು ಯಾರು ಡಿಜೆ ಹಾಕದೆ ಬೇಡ, ಎರಡು ಬಾಕ್ಸ್ ಮೇಲೆ ಹಾಕದೆ ಬೇಡ, ಹಾಕದೆ ಬೇಡ ಅಂತ ಯಾರು ಕೇಳಿದ್ರು ನಾವು ಹಾಕಲ್ಲ, ನಾವು ಹಾಕಲ್ಲ ಅಂತಾನೆ ಇದ್ವಿ. ಇಲ್ಲಿ ನೋಡ್ತಾ ಎಲ್ಲಾ ಕಡೆಯಿಂದ, ಶೃಂಗೇರಿಗೂ ಅಷ್ಟೇ, ಎಲ್ಲಾ ಕಡೆಯಿಂದ ಹೊರಗಡೆಯಿಂದ ಬಂದಿದ್ದಾರೆ. ಹೊರಗಡೆ ಬಂದು ಡಿಜೆ ಕಟ್ಕೊಂಡು ಬಂದಿದ್ದಾರೆ. ಕಟ್ಕೊಂಡು ಬಂದ್ಮೇಲೆ ಇಲ್ಲಿ ಎರಡು ಬಾಕ್ಸ್ ಹಾಕ್ತಾರೆ, ಎರಡು ಬಾಕ್ಸ್ ಮೂರು ಬಾಕ್ಸ್ ಹಾಕೊಂಡು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಹಾಕೋದೇ ಇಲ್ಲ ಅಂತಿದ್ವಿ. ಅವ್ರು ಡಿಜೆ ನಾವು ಹಾಕಲ್ಲ ಅಂತ ಅವ್ರು ಬೇರೆ ಕಡೆ ಅಂತ ಹಾಕ್ತಾ ಇದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.